ಎಸ್, ಕಾರ್ತಿಕ್ ತಂದೆ ತಾಯಿಯ ಪರಿಚಯಸ್ಥರಾಗಿರುವಂಥ ಪ್ರಸಾದ್ ಅವರು ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನೀವು ಈ ಕುಟುಂಬವನ್ನು ತುಂಬ ಹತ್ತಿರದಿಂದ ನೋಡಿದವರು, ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ಈ ಘಟನೆ ಬಗ್ಗೆ?
ನನಗೆಂದ್ರೆ 26 ವರ್ಷದಿಂದ ಗುರು ಭಟ್ರು, ಕಾರ್ತಿಕ್ ಅವರ ಭಾವ, ಅವ್ರದ್ದು ಅಣ್ಣಂದು ಅವ್ರದ್ದು ಫ್ಯಾಮಿಲಿದು ಪರಿಚಯ. ಅವರೊಟ್ಟಿಗೆ ಅಂದ್ರೆ ನಾನು ಫ್ಯಾಬ್ರಿಕೇಶನ್ ವರ್ಕರ್. ನಾನಂದ್ರೆ ಅಲ್ಲಿಂತಲ್ಲ ಹೊರಗಡೆ ಎಲ್ಲ ಹೋಗ್ತೇನೆ. ನನಗೆ ಅಲ್ಲಿ ಕೆಲಸ ಇರುವಾಗ ಅಲ್ಲಿ ಹೋಗ್ತೇನೆ. ಎಲ್ಲಿ ಅವ್ರಿಗೆಂತ ಫ್ಯಾಬ್ರಿಕೇಶನ್ ಸಾಮಾನು ಉಂಟು ಅದೆಲ್ಲ ಮಾಡಿದ್ದು ನಾನೇ. ಅವರೊಂದು 5 ಮಂದಿ ಒಟ್ಟಿಗೆ ಇರುವಾಗಲೂ ಆಗಿಂದ ಅವರು ಅವರಷ್ಟು ತುಂಬಾ ಒಳ್ಳೆಯವರು. ಈಗ ಹಣ ಕೊಡೋದ್ರಲ್ಲಿ ಒಳ್ಳೆಯದು, ನನಗೆ ಬೇಕಾದವರು. ಮತ್ತೆ ಇವರು ಗುರು ಭಟ್ರು ಕಣ್ಮಣಿ ಅಕ್ಕನನ್ನು ಮದುವೆಯಾಗಿ ಬಂದ ಮೇಲೆ ಸ್ವಲ್ಪ ಸಮಯದ ನಂತರ ಮಾತ್ರ ಇದ್ದಾರೆ, ಬ್ರಾಹ್ಮಣ್ಸ್ನಲ್ಲಿ ಇದ್ದಾರೆ ಹೆಂಗಸರು. ಮತ್ತೆ ಒಳ್ಳೆ ಜೀವನ ಅಂದ್ರೆ ಒಬ್ಬೊಬ್ರು ಕೊಡುವಾಗ ಸ್ವಲ್ಪ ಲೇಟ್ ಆದ್ರೆ ನನ್ನ ಹತ್ರ ಒಂದು 8 ಮಂದಿ ಇದ್ದಾರೆ ಕೆಲಸಕ್ಕೆ. ಹಾಗೆ ಇವರು ಕಣ್ಮಣಿ ಅಕ್ಕ ಹೊರಗಡೆ, ನಾವಂದ್ರೆ ಸ್ಟಾರ್ಟಿಂಗ್ ಎಲ್ಲ ಹೊರಗಡೆ ಎಲ್ಲ ಹೋಗ್ತಾ ಇದ್ವಿ ಚಾಯಕ್ಕೆಲ್ಲ. ಇವರು ಬಂದ ಮೇಲೆ ಅವರು ಮಾಡಿದ್ರಲ್ಲಿ ಚಾಯ ಊಟ ಎಲ್ಲ ಕೊಡ್ತಾ ಇದ್ರು, ಒಳ್ಳೇದ್ರಿಂದ ನಮ್ಮ ನೋಡಿದ್ರೆ ಒಳ್ಳೇದ್ರಿಂದ ನೋಡ್ತಾ ಇದ್ರು. ಆಮೇಲೆ ನಾನು ಒಂದು 2-3 ಸಲ ಅವರ ಫ್ಲಾಟ್ಗೆ ನನ್ನನ್ನು ಕರ್ಕೊಂಡು ಹೋದ್ರು. ಅವ್ರು ಅಲ್ಲಿ ಮನೆಯಿಂದ ಕಟ್ಟಿ ಹೋಗಿ ಅಲ್ಲಿ ಫ್ಲಾಟ್ಗೆ ಕರ್ಕೊಂಡು ಹೋದ್ರು. ಅಲ್ಲಿಗೆ ಗ್ರಿಲ್ಸ್ ಮಾಡಿದ್ದು, ರೈಲಿಂಗ್ ಮಾಡಿದ್ದೆಲ್ಲ ನಾನೇ ಫ್ಲಾಟ್ ಇದ್ದು. ಅದಕ್ಕೆ ಮೊನ್ನೆ ಮೊನ್ನೆ ಒಂದು 3 ತಿಂಗಳ ಮುಂಚೆ ಒಮ್ಮೆ ಕರ್ಕೊಂಡು ಹೋದ್ರು. ನಾನು ಸ್ಲ್ಯಾಬ್ನ ಮೇಲೆ ಸೀಟ್ ಸ್ಕ್ವೇರ್ ಬಿಟ್ಟು ತೆಗೆದು ಬಂದೆ, ಎಷ್ಟು ಆಗುತ್ತೆ ಅಂತ ನನ್ನ ಹತ್ರ ಕೇಳಿ. ಮತ್ತೆ ಕೆಳಗಡೆ ಬರುವಾಗ ಇವರು ಬೆಲ್ ಮಾಡಿದ್ರು ಗುರು ಭಟ್ರು, ಇವರ ಕಾರ್ತಿಕ್ ರೂಮ್ಗೆ. ಕಾರ್ತಿಕ್ ರೂಮಲ್ಲಿ ಇದ್ದ, ಬಂದು ಹೊರಗಡೆ ಬಂದು ಬಾ ಅಂತ ಹೇಳಿ ಮಾತಾಡಿ, ಮತ್ತೆ ನಾನು ಹೊರಗಡೆ, ನಾವು ಸರಿ ಅಲ್ಲ ಹೊರಗಡೆ ಇದ್ದೆ ಅಲ್ಲಿ. ಮತ್ತೆ ಅದೇ ಅವ್ರದ್ದು ಅವನ ಹತ್ರ ಭಟ್ರ ಹತ್ರ ಕೇಳಿದ, ಇವರದೊಂದು ಮನೆ ಆಗ್ತಾ ಉಂಟು ಭಟ್ರಿಗೆ ಈಗ. ಇವ ಭಟ್ರ ಹತ್ರ ಕೇಳಿದ, ನಂಗೊಂದು ಅರ್ಜೆಂಟ್ ಹಣ ಬೇಕಿತ್ತು ಅಂತ. ಹಣದ ಮತ್ತೆ ಇವರು ಹೇಳಿದ್ರು, ಈಗ ನಾನು ಮನೆ ಕಟ್ತಾ ಇದ್ದೇನಲ್ಲ, ಈಗ ನನ್ನ ಹತ್ರ ಇಲ್ಲ ಅಂತ ನೋಡ್ತೇನೆ ಅಂತ ಹೇಳಿದ್ರು. ಹೇಳಿ ಬಂದ್ರು, ಅವನು ಸ್ವಲ್ಪ ಕೋಪದಂಗೆ ನೋಡಿದ. ನೋಡಿ ಮತ್ತೆ ಇವರು ಸೀದಾ ಬಂದ್ರು. ಬಂದು ಮತ್ತೆ ನನ್ನ ಹತ್ರ ಗಾಡಿ ಹತ್ರ ಹೇಳಿದ್ರು, ಪುನಃ ಹಣ ಕೇಳಿದ ಮಾರ್ರೆ, ನಾನು ಕೊಡ್ಬೇಕು ಅವನಿಗೆ ನೋಡಿ ಅಂತ ಸೀದಾ ನಾವು ಬಂದ್ವಿ. ಹಾಗೆ ಇವ್ರದ್ದು ಫ್ಯಾಮಿಲಿ ಅಂದ್ರೆ ಇವ್ರದ್ದು ತುಂಬಾ ಒಳ್ಳೆಯದು. ಅಂದ್ರೆ ನಾನು ಅಲ್ಲಿ ನಾನು ಇವರೊಟ್ಟಿಗೆ ಹೋಗುವಾಗ ಇವರ ತಂದೆ, ಆ ಅತ್ತೆ ಮತ್ತು ಮಾವ ಅಲ್ಲಿ ನನಗೆ ಚಾಯ ಎಲ್ಲ ಕೊಡುದು, ಒಳ್ಳೆ ಅವ್ರು ಮಾತಾಡೋದ್ರಲ್ಲಿ ಒಳ್ಳೇದು. ನಾವು ಹೋಗುವಾಗೆಲ್ಲ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ನೋಡ್ತಾರೆ. ಹಾಗೆ ಇವ್ರದ್ದಂದ್ರೆ ಇವನು ನಮ್ಮೊಟ್ಟಿಗೆ ಇವನು ಕೆಲಸ ಉಂಟು ಅಂತ ಹೇಳಿ ಒಂದ್ 2 ಸಲ ಗೋವಾದಲ್ಲಿ ಸಿಕ್ಕಿತು. ಗೋವಾದಲ್ಲಿ 3-4 ದಿವಸ ಗೋವಾಕ್ಕೆ ಬಂದ. ನಮ್ಮೊಟ್ಟಿಗೆ ಕೆಲಸ ಇದ್ದವನು ಗೋವಾಕ್ಕೆ ಬರುದು ಅಂದ್ರೆ ಅವರ ಫ್ಯಾಮಿಲಿಯಲ್ಲಿ ತೋರಿಸ್ಲಿಕ್ಕೆ ಆಗುದಿಲ್ಲ. ಈಗ ನೋಡಿ, ನನ್ನ ಫ್ಯಾಮಿಲಿಯಲ್ಲಿ ನನಗೆ ತೋರಿಸ್ಲಿಕ್ಕೆ ಆಗುದಿಲ್ಲ. ನಾನು ನನ್ನ ಫ್ಯಾಮಿಲಿ ಹತ್ರ ನಾನೆಂತ ಹೇಳ್ಬೇಕು ಸರ್, ಕೆಲಸ ಉಂಟು ಅಂತಲೇ ಹೇಳ್ಬೇಕು.
ಹೌದು ಹೌದು ಹೌದು, ಕರೆಕ್ಟ್.
ಏನ್ ಮಾಡ್ಲಿಕ್ಕೆ ಈಗೆಂತ ಅಂದ್ರೆ ಇವನು ಎಂತಾಗಿದೆ ಗೊತ್ತಿಲ್ಲ. ಇವರು ಈಗ ಇವ್ರದ್ದು ಫ್ಲಾಟ್ ಆದ್ರೆ, ಗುರು ಭಟ್ರದ್ದು ಫ್ಲಾಟ್ ಆದ್ರೆ ಒಂದು ಹೇಳುದು, ಈಗ ಇವ್ರದ್ದು ಫ್ಲಾಟ್ ಆದ್ರೆ ಇವರು ಅವ್ರ ಹತ್ರ ಹೇಳಿರ್ಬೋದು, ಅಂದ್ರೆ ಇದೆಲ್ಲ ನಂದೆ ಅಂತ ಎಂತ ಹೇಳಿ ಬರ್ಬೋದು.
ಹೌದು.
ಈಗ ಅವನು ಹೇಳಿ ಅವನಿಗೊಂದು ಸ್ವಲ್ಪ ಮುಜುಗರ ಆಗುತ್ತಲ್ಲ ಈಗ, ಇಲ್ಲ ಎಂದು ಏನು ಇವರು ಅತ್ತೆ ತಾಯಿ ಮತ್ತು ತಂದೆ ಸ್ವಲ್ಪ ಮಾತು ಬಿಟ್ಟಿದ್ದಾರೆ ಅಂದ್ರೆ ಇವನಿಗೆ ಮುಜುಗರ ಆಗುತ್ತಲ್ಲ, ಇಲ್ಲಿ ಅಲ್ಲಿ ಏನು ನಾನು ಹೊರಗಡೆ ಹೋಗೋದು ಹೇಗೆ?
ಹೌದು ಹೌದು, ಕರೆಕ್ಟ್.
ನಿನಗೆ ಈಗ ಹಣ ಇದ್ರೆ ಇವನು ಅವರು ಎಷ್ಟು ಹೇಳಿದ್ರು ಅಲ್ಲಿ ಹೇಳಿದ್ರೆ ಅವರು ಕೊಟ್ಟರೆ ಒಂದು 10 ಲಕ್ಷ, ಇವನು ಫ್ಲಾಟ್ ನಂದು ಅಂತ ಹೇಳುವಾಗ ಒಂದು ಮುಜುಗರ ಆಗುತ್ತಲ್ಲ ಸ್ಟಾರ್ಟಿಂಗ್ ಎಲ್ಲ ಎಲ್ಲ.
ಹೌದು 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 ಹೌದು.
ಈಗ ಅದಕ್ಕೆ ಅಂತ ಸಿಚುವೇಶನ್ ಅಲ್ಲಿ ಎಂತ ಮಾಡುದು ಅಂತ ಒಂದು ತಲೆಗೆ ಹೋಗುತ್ತೆ ಒಂದು.
ಕರೆಕ್ಟ್, ಹೌದು.
ಹಾಗೆ ಮತ್ತೆ ತಂದೆ ತಾಯಿ ಸಹ ಮಾತಾಡು, ತಂದೆ ತಾಯಿ ಅಂದ್ರೆ ಇವನು ನೀವು ನೋಡಿ ಇವನಿಗೆ ಡೈರೆಕ್ಟ್ ಕೇಳಲಿಕ್ಕೆ ಆಗದಿದ್ರು ಅಣ್ಣ, ಇವರು ತಂದೆ ಹತ್ರ ತಾಯಿ ಹತ್ರ ಕೇಳಿಸಿದ್ರೆ ಇವರು ಕೊಡ್ತಾರಲ್ಲ, ಯಾರು ಅಕ್ಕ ಮತ್ತು ಭಾವನ ಹತ್ರ ತೆಗೆದು ಖರ್ಚಿಗೆ ಹಣ ಮಾಡ್ಲಿಕ್ಕೆ.
ಹೌದು ಹೌದು
ಹಾಗೆ ಇವನಿಗೆ ಎಂತ ಮತ್ತೆ ಲಾಸ್ಟ್ ಲಾಸ್ಟ್ ಇವ್ರು ಕೇಳುವಾಗ ಇವರು ಲಾಸ್ಟ್ ಏನ್ ಮಾಡಿದ್ರ ಏನೋ ಅದಕ್ಕೆ ಒಂದು ಡೌಟ್. ಇವನಂದ್ರೆ ಎಂತ ಗೊತ್ತುಂಟಾ, ಇವನು ಕೆಲಸ ಅಂತೂ ಆಚೆ ಬರ್ಲಿ, ನಮ್ಮೊಟ್ಟಿಗೆ ಇಲ್ಲ ಸಾಮಾನ್ಯದ ಆಚೆ ನಾನು ಬರ್ತಾ ಇದ್ದೇನೆ, ನನ್ನ ಕೆಲಸ ಮಾಡುವಾಗ ಇವನು ಇಲ್ಲಿ ಅಕ್ಕನ ಮನೆಗೆ ಬರ್ತಾ ಇದ್ದೆ ಇಲ್ಲಿ ಬಾವಂದು. ಇಲ್ಲಿ ಬಂದು ಇವರು ಒಳ್ಳೆ ಅವನು ತಿಂದು 2 ದಿವಸ ಒಂದ್ ದಿವಸ ಕೂತ್ಕೊಂಡು ಇವರು ಅದು ಗೊತ್ತಿಲ್ಲ ಕೊಡ್ತಾರೆ ಅಂದ್ರೆ ಊಟ ಎಲ್ಲ ಮಾಡಿ ಎಲ್ಲ ಹೋಗುದು ಕೊಡ್ತಾರೆ, ಇವರು ಕೊಡುವವರೇ ಹೋಗುವಾಗೆಲ್ಲ. ಅಷ್ಟು ಒಳ್ಳೇದ್ರಿಂದ ಇದ್ರು ಇವ್ರು. ನೋಡಿ ನಮ್ಮನ್ನೇ ನಾವು ಹೇಳುದು, ನಾನೇ ಈಗ ಹೇಳುದು, ನಾನೊಂದು ಇವರಿಗೆ ನನಗೆ ಕೊಟ್ಟು ಕೊಟ್ಟು ನನಗೆ ನಾನೇ ಒಂದು ಕೊಡ್ಲಿಕ್ಕೆ ಇದ್ರೆ ಒಂದು 7-8 ಲಕ್ಷ ರೂಪಾಯಿ ನಾನೇ ಕೊಡ್ಬೇಕು ಇವರಿಗೆ. ಅಂದ್ರೆ ನನ್ನ ಹತ್ರ ಈ ಕಿರಿಕಿರಿ ಇದ್ರೆ ನನಗೆ ಈಗ ಹೊರಗಿನವರು ನಾನು, ನಮಗೆ ನಾನೆನ್ಸಿದ್ದು ನಮಗೆ ಏನು ಮಾಡುದಿಲ್ಲ ಮರಿ, ಇವನು ಸ್ವಂತ ತಮ್ಮನಾಗಿ ಟಾರ್ಚರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸರಿ ಅಲ್ಲ ಅದೆಲ್ಲ ಮಾತೆಲ್ಲ. ಈಗ ನೋಡಿ ನಾವು ನಾನೇ ಇಲ್ಲಿ ನೋಡಿ ಸತ್ ನಾನಂದ್ರೆ ಫ್ಯಾಬ್ರಿಕ್, ನಾನು ಅಲ್ಲಿ ಕೆಲಸ ಮಾಡುವನಲ್ಲ, ನಾನು ಹೊರಗಡೆ ಎಲ್ಲರಿಗೂ ಪರಿಚಯ ಉಂಟು, ನಂದು ಎಲ್ಲ ಕಡೆ ನಾನು ಹೊರಗಡೆ ಹೋಗ್ತೇನೆ, ತುಂಬಾ ಮಂದಿ ಇದ್ದಾರೆ. ಆದ್ರೆ ಇಷ್ಟು ಒಳ್ಳೆ ಜನಕ್ಕೆ ನೋಡಿ ಈ ಕೆಲವರು ನಾನು ಸ್ವಲ್ಪ ಒಂದು 25,000 ಇಟ್ಕೊಳ್ಳುವಾಗ ಹೊರಗಡೆಯವರು ಕೊಡ್ತೀಯಾ ಇಲ್ವಾ ಅಂತ ಕೇಳ್ತಾರೆ ಪಕ್ಕ.
ಹೌದು ಹೌದು ಹೌದು.
ಈಗ ನೋಡಿ ನಾನೇ ಒಂದು ಫ್ಯಾಬ್ರಿಕೇಶನ್ ಇಲ್ಲಿ ನನಗೆ ಟರ್ನರ್ಗೆ ಅಂತ ತಗೊಂಡು ಈಗ ಒಂದು 8 ಲಕ್ಷ ಈಗ ನೋಡಿ ಅವ್ರು ಮನೆ ಮಾಡ್ತಾ ಇದ್ದಾರೆ. ಮಾಡುವಾಗ ಅವರು ಕೆಲವರು ಟಾರ್ಚರ್ ಕೊಡುವವರು ಸ್ವಲ್ಪ ಕೊಡು ಮಾರ್ರೆ ಇದ್ರೆ ಕೊಡು ಅಂತ ಕೇಳ್ಬೋದು. ಇಷ್ಟರವರೆಗೆ ಕೇಳಲಿಲ್ಲ. ಈಗ ನಾನೇ ಬಂದು ನಾನೇ ಹೇಳುದು ಡೈರೆಕ್ಟ್ ಆಗಿ. ಅಷ್ಟು ಟಾರ್ಚರ್ ಇದ್ರೆ ಕೇಳ್ಬೇಕಲ್ಲ ಅವರು. ಈಗ ನೋಡಿ ಸ್ವಂತ ತಮ್ಮ ನನಗೆ ಇಷ್ಟು ಇರುವಾಗ ಈ ಸ್ವಂತ ತಮ್ಮನಿಗೆ ಹೇಗಿರ್ಬೇಕು?
ಹೌದು ಹೌದು ಹೌದು. ಅಲ್ಲ ಇಲ್ಲಿ ಹೌದು ಹೌದು.
ಅವ್ನು ನೆನೆಸ್ಬೇಕಾ ಅವ್ರು?
ಅಲ್ಲ ಇಲ್ಲಿ ಕಾರ್ತಿಕ್ ಅನ್ನುವಂಥ ವ್ಯಕ್ತಿ ಹೇಗಿದ್ರು ಸರ್? ಅಂದರೆ ಮನೆಯವ್ರ ಜೊತೆಗೂ ಚೆನ್ನಾಗಿದ್ರ ಅಥವಾ ಚೆನ್ನಾಗಿರ್ಲಿಲ್ವಾ? ಮತ್ತು ಬೇರೆ ಬೇರೆ ಈಗ ಮಾದಕ ವ್ಯಸನ ತೆಗೆದುಕೊಳ್ಳುವಂಥ ಚಟ ಇತ್ತು ಅನ್ನುವಂಥದ್ದು ಕೂಡ ಹೇಳ್ತಾರೆ. ಬೇರೆ ಬೇರೆ ಅಮಲ್ ಪದಾರ್ಥಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೆಲ್ಲ ನಿಜಾನ ಹೇಗೆ ಅಂತ?
ಅಲ್ಲ ಅದು ಎಂತ ಗೊತ್ತುಂಟಾ, ಇದು ನಾನು ನೋಡ್ಲಿಲ್ಲ, ಅದೆಲ್ಲ ನಾನು ನೋಡ್ಲಿಲ್ಲ. ಅದಂದ್ರೆ ನಾನು ಹೋಗ್ತಾ ಇದ್ದಿದ್ದು ಬರ್ತಾ ಇದ್ದು ಕಾರ್ತಿಕನ್ನು ನೋಡಿದ್ದೇನೆ ಇಲ್ಲಿ ಬರುವಾಗ, ಅಕ್ಕನ ಇಲ್ಲಿ ಭಾವನ ಮನೆಗೆ ಬರುವಾಗ ನೋಡಿದ್ದೆ, 2 ದಿವಸ ಕೂತ್ಕೊಳ್ಳುದು ನೋಡು ಮಾತಾಡುದು. ನಾನು ಇವರು ಭಾವನೊಟ್ಟಿಗೆ ಹೋಗುವಾಗ ನೋಡ್ತಾ ಇದ್ದೇನೆ. ಆದ್ರೆ ನಾವು ತಕೊಂಡಿದ್ದು ನಾನು ನೋಡ್ಲಿಲ್ಲ, ನಾವೆಲ್ಲ ನೋಡ್ಲಿಲ್ಲ. ಅದೆಲ್ಲ ಎಂತ ಬೇಡ ಬಿಟ್ಟು ನಾವು ನೋಡ್ಲಿಲ್ಲ ಒಂದು. ಅಂದ್ರೆ ಈ ಕೋಪ ಬರ್ತದೆ, ನಾನು ಕಣ್ಣಾರೆ ನೋಡಿದ್ದೇನೆ. ಕೋಪ ಅಂದ್ರೆ ನಾನು ಹೇಳಿದ್ದೆಲ್ಲ ಡೈರೆಕ್ಟ್ ಆಗಿ. ಒಂದ್ ದಿವಸ ನನ್ನ ಇರುವಾಗ ನಾವು ಮಾತಾಡಬಾರ್ದು ಅಂದ್ರೆ ನಾವು ಹೊರಗಡೆ ಇರುವಾಗ ನಾನು ಹೇಳಿದೆ, ಸೀಟ್ ಲೆಕ್ಕ ಮಾಡಿ ಹೊರಗಡೆ ಇರುವಾಗ ಇವ್ರು ಬೆಲ್ ಹಾಕುವಾಗ ಕೇಳಿದ್ರು, ಇವನು ಅರ್ಜೆಂಟ್ ಬೆಲ್ ಹಾಕುವಾಗ ಬಂದ ಹೊರಗಡೆ ಬಂದು ಮಾತಾಡಿ ಬನ್ನಿ ಅಂತ ಒಳಗಡೆ ಹೋದ, ಮತ್ತೆ ನನಗೆ ಹೋಗ್ಲಿಕ್ಕೆ ಉಂಟು ಅರ್ಜೆಂಟ್, ನಾನಿದ್ದೇನಲ್ಲ ಹೊರಗಡೆ ಹೋಗ್ಲಿಕ್ಕೆ ಉಂಟು ಅಂತೆಲ್ಲ ಪುನಃ ಅಲ್ಲಿ ನಿಲ್ಲಿಸಿ ಕೇಳಿದ, ಹಣ ಕೇಳಿದ. ಹಣ ಕೇಳಿದಾಗ ಇವರೆಗೆ ನಾನು ಮನೆ ಕಟ್ತಾ ಇದ್ದೇನೆ, ನನಗೆ ಈಗ ಸ್ವಲ್ಪ ಆಗುದಿಲ್ಲ ಅಂತ ಹೇಳುವಾಗ ಇವನಿಗೆ ಸ್ವಲ್ಪ ಕೋಪ ಬಂತು.
ಕೋಪದಂಗೆ ಇದು ಮಾಡಿದ, ಕೇರ್ ಮಾಡದಂಗೆ.
ಹೌದು ಹೌದು, ಗೊತ್ತಾಯ್ತು.
ಅಷ್ಟೇ. ಅದೇ ಹೇಳುದು. ಮತ್ತೆ ನಾವು ನೋಡಿದ್ದನ್ನೇ ಇದು ಮಾಡ್ಕ. ಮತ್ತೆ ಎಂತ ಗೊತ್ತುಂಟಾ, ಇವನು ನಾವು ಕೆಲ್ಸಕ್ಕೆ ಹೋಗು, ನಾನು ಇವರೊಟ್ಟಿಗೆ ಹೋಗ್ತಾ ಇರ್ತೇನೆ ಆಚೆ ಆಚೆ ಸಾಮಾನ್ಯದೊಟ್ಟಿಗೆ ಎಲ್ಲಿಯಾದ್ರು.
ಹ್ಞೂ ಹ್ಞೂ
ಇವನು ಅಲ್ಲಿಗೆ ನಾ ಹೇಳಿದಿಲ್ಲ, ಇವನು ಕಷ್ಟ ಅಷ್ಟು ಒಳ್ಳೆ ಇದ್ರೆ, ಒಳ್ಳೆ ಕೆಲಸ ಇದ್ರೆ ಇವನು ನಮ್ಮೊಟ್ಟಿಗೆ ಬರ್ಬೇಕಾ 3-4 ದಿವಸ ಗೋವಾಕ್ಕೆ ತಿರ್ಗಾಡ್ಲಿಕ್ಕೆ ಆಚೆ ಈಚೆ?
ಹೌದು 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 ಹೌದು.
ಇವನಿಗೆ ಎಂತ ಗೊತ್ತುಂಟ, ಪರ್ಮನೆಂಟ್ ಅಂತ ಎಂತ ಇರ್ಲಿಲ್ಲ ಇವನಿಗೆ, ಅಷ್ಟು ಏನು ಇರ್ಲಿಲ್ಲ ಇವನಿಗೆ ಅಂದ್ರೆ.
ಹ್ಞೂ ಹ್ಞೂ. ನಿಮ್ಮ ಗೋವಾಗೆ ಹೋದಂಥ ಸಂದರ್ಭದಲ್ಲಿ ಹೇಗಿದ್ರು ನಿಮ್ಮ ಜೊತೆಗೆಲ್ಲ? ಚೆನ್ನಾಗಿದ್ರ ಹೇಗೆ? ಅದು ಎಷ್ಟು ಟೈಮಿಗಿಂತ ಹಿಂದೆ ಹೋಗಿದ್ದು?
ಅದ್ ಒಂದು ಆಯ್ತು, ಒಂದು ವರ್ಷ ತನಕ ಆಯ್ತು, ಒಂದು 9 ತಿಂಗಳು 10 ತಿಂಗಳು ಆಯ್ತು ಅದೇ ಆಯ್ತು.
ಹ್ಞೂ ಹ್ಞೂ. ಆವಾಗ ಹೇಗಿದ್ರು ನಡವಳಿಕೆಗಳು ಬೇರೆ ಎಲ್ಲ?
ಹಾ, ಅಲ್ಲ, ನಡವಳಿಕೆ ಅಂದ್ರೆ ನಮ್ಮೊಟ್ಟಿಗೆ ಇವರು ಭಟ್ರನೊಟ್ಟಿಗೆನೆ ಇದ್ರು. ಇವನು ಭಟ್ರನೊಂದಿಗೆ ಇವರು ಭಾವನೊಟ್ಟಿಗೆನೆ. ಭಾವನೊಟ್ಟಿಗೆ ಅಂದ್ರೆ ಎಂತಕ್ಕೆ ಬರುದು, ಒಂದು ಕೆಲಸ ಇಲ್ಲದೆ ಬರುವಾಗ ಸಿಗುತ್ತಲ್ಲ ಭಾವನೊಟ್ಟಿಗೆ ಒಂದ್ ಸ್ವಲ್ಪ ಏನಾದ್ರು ಸಿಗ್ಬೋದಲ್ಲ, ಮಾತಾಡಿ ಮಾತಾಡ್ತಾ ಹೋಗ್ಬೋದು ಇಬ್ರು ಅವರೇ, ಅವ್ರು ಬೇರೆ ಪರ್ಸನಲ್ ಆಗಿ, ನಾವು ಬೇರೆ ನಮ್ಮ ಇದ್ರಲ್ಲಿ ಹೋಗ್ತೇವೆ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಇವರು ಅಂದ್ರೆ ಇವನು ಇಲ್ಲಿ ನೋಡಿ, ಭಾವನೊಟ್ಟಿಗೆ ಬರ್ಬೇಕಾದ್ರೆ ಏನಾದ್ರು ಇದ್ರೆ ಮಾತ್ರ ಬರ್ಬೇಕು, ಇವೊಂದು ಸ್ವಂತ ಇದ್ರೆ ಬರ್ಲಿಕ್ಕೆ ಆಗತ್ತಾ
ಹೌದು
ಇವನಿಗೆ? ಈಗ ನೋಡಿ, ನನಗೆ ನನ್ನ ಕೆಲಸ ಇದ್ರೆ ನಾನು ಮಾಡ್ಬೇಕು, ನನ್ನ ಬೇರೆಯವ್ರು ನನ್ನ ಭಾವನೊಟ್ಟಿಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ. ಏನಾದ್ರೂ ಅವ್ರು ಕೊಡುದಾದ್ರೆ ನನಗೆ ಏನು ಇಲ್ಲದಿದ್ರೆ ನನಗೂ ಅವ್ರ ಹತ್ರ ಹೆಲ್ಪ್ ಆಗ್ಬೇಕಾದ್ರೆ ನಾನು ಹೋಗ್ಬೇಕು.
ಹೌದು ಹೌದು. ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಅಂದರೆ ಹ್ಞೂ
ಇಲ್ಲದ್ರೆ ನನಗೆ ಕೆಲಸ ಇದ್ರೆ ನಾನು ಭಾವನೆಗೆ ಹೇಳ್ತೇನೆ, ನನಗೆ ಕೆಲಸ ಉಂಟಲ್ಲ, ಹಾಗೆ ಯಾರಾದ್ರೂ ಹೋಗ್ತಾರಾ ಅಷ್ಟು ಇದಿದ್ರೆ ಚಿಂತೆ ಇರುದಿಲ್ಲ.
ಹ್ಞೂ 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 ಹ್ಞೂ. ಹೌದು ಹೌದು ಹೌದು.
ಈಗ ನೋಡಿ ಅವರು ಈಗ ನೋಡಿ
ಈಗ ಇದು ಹೋಗಿರೋದು ಒಂದು ವರ್ಷಕ್ಕಿಂತ ಮುಂಚೆ ಅಲ್ವಾ?
ಮುಂಚೆ ಮುಂಚೆ ಈಗ ನೋಡಿ,
ಮತ್ತು ಈಗ 4 ವರ್ಷದಿಂದ ಅವ್ರ ಜೊತೆಗೆ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರಲ್ಲ.
ಇಲ್ಲ ಇಲ್ಲ, ಬಟ್ ಇವ್ರ ಹತ್ರ ಇವನು ಅವರ ಹತ್ರ ಅತ್ತೆ ತಾಯಿ ಮತ್ತು ಇವ್ರ ಹತ್ರ ಮಾತಾಡುದಿಲ್ಲ. ಯಾರ ಹತ್ರ?
ಹ್ಞೂ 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 ಹ್ಞೂ. ಕಾರ್ತಿಕ್ ಅವರ ಅಪ್ಪ ಅಮ್ಮ.
ಅತ್ತೆ ಮಾವನ ಹತ್ರ, ಅಪ್ಪ ಅಮ್ಮ ಇವ್ರ ಹತ್ರ ಮಾತಾಡ್ತಾ ಇದ್ರು.
ಹಾಂ, ಹೌದು. ಹ್ಞೂ
ಇವ್ರ ಹತ್ರ ಎಲ್ಲ ಒಳ್ಳೇದಿಂದ ಭಟ್ರ ಹತ್ರ ಮಾತಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ. ಸರಿ, ಈಗ ನೀವು ಗೋವಾಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರ ನಡವಳಿಕೆ ಹೇಗಿತ್ತು ಸರ್?
ಅಷ್ಟು ಇದಿಲ್ಲ. ಇವನು ಈಗ
ಒಳ್ಳೆಯದ್ರಲ್ಲೇ ಇತ್ತಾ? ಬೇರೆ ಏನಾದರೂ ಮಾತಾಡೋದು ಅದು ಇದೆಲ್ಲ?
ಅದ ಅಲ್ಲ, ಮಾತಾಡುದು ಒಳ್ಳೆ, ಇವರೊಟ್ಟಿಗೆ ಒಳ್ಳೇದಿತ್ತು ನಡವಳಿಕೆ. ಭಟ್ರ ಹತ್ರ ಅಷ್ಟು ಮಾತಾಡ್ತಾ ಇದ್ದ ಒಳ್ಳೇದ್ರಿಂದ, ಭಟ್ರ ಹತ್ರ ಒಳ್ಳೇದ್ರಿಂದ ಮಾತಾಡ್ತಾ ಇದ್ದ, ಏನಿದಿಲ್ಲ.
ಹ್ಞೂ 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 ಹ್ಞೂ.
ಇಲ್ಲಿ ಒಳ್ಳೇದ್ರ ಇದ್ದದ್ರಲ್ಲ ಇವನು ಇಲ್ಲದ್ರೆ ಯಾರು ಕರ್ಕೊಂಡು ಹೋಗ್ತಾರಾ, ಬರ್ತಾರಾ?
ಹೌದು ಹೌದು ಹೌದು.
ಯಾರು ಬರುದಿಲ್ಲಲ್ಲ. ಒಳ್ಳೇದ್ರಲ್ಲಿ ಇದ್ದದ್ರಲ್ಲಿ ಬಂದ್ರು.
ಕರೆಕ್ಟ್, ಹೌದು ಹೌದು
ಅದು ಮಾಡಿ ನೋಡಿ. ಮತ್ತೆ ಅವರು ಹೇಳಿದ್ರು ಮನೆ 3-4 ವರ್ಷ ಆಯ್ತು, 3 ವರ್ಷ ಆಯ್ತು ಗಲಾಟೆ ಆಗ್ತಾ ಉಂಟು ಮನೆಯಲ್ಲಿ. ಈಗ ನೋಡಿ, ಗಲಾಟೆ ಆಗ್ತಾ ಇದ್ರೆ ಇವ್ರಿಗೆ ಅಷ್ಟು ಗೊತ್ತಿದ್ರೆ ಇದು ಸಾಲ್ವ್ ಆಗ್ತಾ ಇಲ್ಲ, ಇವರು ಕರ್ಕೊಂಡು ಹೋಗ್ಬೋದಿತ್ತಲ್ಲ ಪಕ್ಕ. ಇವ್ರದ್ದು ಗೊತ್ತುಂಟು ಫ್ಲಾಟ್ ಅಲ್ಲದ್ರೆ ಮುಂಚೆಲೆ ಒಂದು ಮನೆ ಮಾಡಿ ಕೊಡುದು,
ಹೌದು ಹೌದು. ಹ್ಞೂ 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 ಹ್ಞೂ. ಹೌದು ಹೌದು.
ಆಯ್ತು ಸಾಲ್ವ್ ಆಯ್ತಲ್ಲ ಅದ್ರಲ್ಲಿ ಮಾತಾಡ್ಲಿಕ್ಕೆ. ಈಗ ನೋಡಿ, ಒಂದು ಮನೆಯಲ್ಲಿ ಯಾರಾದ್ರೂ ಹಿಂದೂ ಧರ್ಮ ಒಂದು 2 ಅಡಿಗೆ ಆಗುದಾದ್ರೆ, ತಂದೆ ತಾಯಿಗೆ ಬೇರೆ ಅಡಿಗೆ ಇವರಿಗೆ ಆಗುದಾದ್ರೆ ನಾವು ಟಪ್ಪಕ್ಕ ಬೇರೆ ಮನೆ ಮಾಡಿ ಬಿಡ್ಬೇಕು, ಆಯ್ತಲ್ಲ.
ಕರೆಕ್ಟ್, ಹೌದು ಹೌದು
ಒಂದು ಯಾರಾದ್ರೂ ತಂದೆಯನ್ನು ಬಿಡಬಾರ್ದು ತಾಯಿಯನ್ನು ಬಿಡಬಾರ್ದು ಇದ್ರೆ ಒಂದು ಹೆಚ್ಚಂದ್ರೆ ಒಂದು 5 ತಿಂಗಳು 6 ತಿಂಗಳು, ಅದು ಪುನಃ ಸಹ ಆಗದಿದ್ರೆ ಇದು ನೋಡಿ ನೀವೇ ಹೇಳಿದ್ರಿ 3 ವರ್ಷ 4 ವರ್ಷ ಆದ್ರೆ ಯಾರು ನಿಲ್ತಾರ ಟಾರ್ಚರ್ ಆದ್ರೆ?
ಹೌದು ಹೌದು ಹೌದು. ಕರೆಕ್ಟ್, ಹೌದು.
ಈಗ ಇವರು ಮಾಡಿದ್ದನ್ನು ಅವ್ರು ಮುಟ್ಟುದಿಲ್ಲ ಅದಾದ್ರೆ ಇಬ್ಬರೇ ಇರುದು, ಯಾರು ಅತ್ತೆ ಮತ್ತು ತಾಯಿ ಮುಟ್ಟುದಿಲ್ಲ ಆದ್ರೆ ನಮ್ಮ ಪಾಡಿಗೆ ನಾವು ಹೋಗುದು, ನಮ್ದಲ್ಲಲ್ಲ.
ಹ್ಞೂ. ಅಷ್ಟೇ, ಹೌದು ಹೌದು
ಈಗ ನೋಡಿ, ನನಗೆ ತಾಕತ್ತುಂಟು ಅಂತಂದ್ರೆ ನನ್ನ ಪಾಡಿಗೆ, ನನಗೆ ತಾಕತ್ತಿಲ್ಲದ್ರೆ ಮಾತ್ರ ನಾನು ನಿಲ್ಬೇಕಲ್ಲಿ.
ಹೌದು.
ಈಗ ನೋಡಿ, ನನಗೆ ಚಿಂತೆ ಇರಬೇಕು, ನನಗೆ ಸಹ ನಾವು ಹೊರಗಡೆ ಹೋದ್ರೆ ನನಗೆ ಒಂದು 10-15 ಸಾವಿರ ಸಂಬಳ ಇರುದು. ಇದು ಮಗು ಮತ್ತೆ ಏನಾದ್ರು ನೋಡ್ಲಿಕ್ಕೆ ಆಗದಿದ್ರೆ ಇಲ್ಲಿ ಬರ್ತಾ ಉಂಟು ಅಂತಾದ್ರೆ ಮಾತ್ರ ನಾನು ನಿಲ್ಬೇಕು, ಇಲ್ಲಾದ್ರೆ ನಾನು ಅಲ್ಲಿ ನಿಂತೆ ಅಂತ ಪ್ರಯೋಜನ ನನಗೆ. ಈಗ ನೋಡಿ, ಇವರ ಹತ್ರ ಇಲ್ಲ, ಯಾರ ಹತ್ರ ಭಾವನ ಹತ್ರ ಸಹ ಇಲ್ಲ ಅಂತ ಗೆಸ್ ಮಾಡಿ. ಈ ಏನು ಇಲ್ಲದಿದ್ರೆ ಇವರು ಕೊಡುವರಿದ್ರೆ ಇವನು ಹೋಗ್ತಾನೆಲ್ಲ, ಸೀದಾ ಹೋಗ್ತದಲ್ಲ.
ಹೌದು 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 ಹೌದು, ಖಂಡಿತ.
ಇದು ಏನು ಈಗ ನೋಡಿ, ಇದು ಕಟ್ಲಿಕ್ಕಿಲ್ಲ, ಬಾಡಿಗೆ ಕಟ್ಲಿಕ್ಕಿಲ್ಲ,
ಹೌದು ಹೌದು ಹೌದು, ಕರೆಕ್ಟ್. ಹೌದು
ಇವರದ್ದು ಸ್ವಂತ ಅಲ್ಲ, ಬಾಡಿಗೆ ಕಟ್ಲಿಕ್ಕೆಲ್ಲ ಇದ್ರೆ ಇವನು ನಿಲ್ತಾನ?
ಹೌದು ಹೌದು, ಕರೆಕ್ಟ್.
ಏನು ಅದೇ ಅಲ್ಲ, ತಲೆಗೆ ಚಿಂತೆ ಓಡಿದ್ರೆ ಏನಾಗುದಿಲ್ಲ. ಇದು ಎಂತ ಗೊತ್ತುಂಟಾ, ಇವನಿಗೆ ಎಂತ ಚಿಂತೆ ಇರ್ಲಿಲ್ಲ.
ಹ್ಞೂ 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 ಹ್ಞೂ. ಸರ್, ಈಗ ಆದರೂ ಈಗ ಈ ಇಬ್ಬರ ಕೊಲೆಗೂ ಮತ್ತು ಈ ಆತ್ಮಹತ್ಯೆಗೆ ಕಾರಣ ಏನಿರ್ಬೋದು ಅಂತ ನಿಮಗೆ ಅನಿಸ್ತಾ ಇದೆ?
ಇವನು ಎಂತ ಅಲ್ಲಿ ಹೇಳಿ ಆಗಿದೆ, ಅಲ್ಲಿ ಹೇಳಿ ಆಗಿದೆ. ಕಾರಣ ಅಂದ್ರೆ ಎಂತ ಗೊತ್ತಿಲ್ಲ ಸರ್, ಇಲ್ಲಿ ಏರು ಇವರು ಏನು ತಂದೆ ತಾಯಿದ್ದು ಮಕ್ಕಳು ಕೆಲ್ಸಕ್ಕೆ ಹೋಗದಿದ್ರೆ ಎಲ್ಲ ಮನೆಯಲ್ಲೂ ಟಾರ್ಚರ್ ಇರುತ್ತೆ ಸ್ವಲ್ಪ, ಎಲ್ಲ ಮನೆಯಲ್ಲೂ ಟಾರ್ಚರ್ ಇರುತ್ತೆ.
ಹೌದು.
ತಂದೆ ನೋಡಿ, ಈಗ ನಾವು ಕೆಲ್ಸಕ್ಕೆ ಹೋಗದಿದ್ರೆ ನನ್ನ ತಂದೆ ತಾಯಿ ಇವರು ನಮ್ದು ಇಬ್ರು ಮಕ್ಕಳು ಇರುವಾಗ ನಾನು ಇಲ್ಲಿ ಕುತ್ಕೊಂಡ್ರೆ ಒಬ್ರು ಹೇಳುದಿಲ್ಲ, ತಂದೆ ತಾಯಿ ಮಾಡ್ತಾರೆ, ಹೋಗಿ ಮಾರ್ರೆ ಕೆಲ್ಸಕ್ಕೆ ಹೋಗಿ, ಇಲ್ಲ ಆಚೆ ಹೋಗಿ, ಇಲ್ಲಾಂದ್ರೆ ನೀವು ಬೇರೆ ಕುತ್ಕೊಳ್ಳಿ ಹೇಳುದು ಹೇಳ್ತು ಎಲ್ಲ ಬೈಗ ಅಂದ್ರೆ ಅವರು ಒಳ್ಳೇದಾಗ್ಬೇಕಂತ ಹೇಳುದಲ್ಲ, ಯಾರು ಮಕ್ಕಳು ಹಾಳಾಗ್ಬಾರ್ದು ಅಂತ ಯಾರು ಹೇಳುದಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಕರೆಕ್ಟ್.
ಮಕ್ಕಳು ಒಳ್ಳೇದಾಗ್ಬೇಕಂತಲೇ ಹೇಳುದು. ಇಲ್ಲಿ ಮಕ್ಕಳು ಒಳ್ಳೇದು ಆಗ್ಬೇಕಂತ ಹೇಳಿದ್ರಲ್ಲಿ ಇಷ್ಟು ದೊಡ್ಡ ಇಲ್ಲ ಸಣ್ಣದ್ರಲ್ಲಿ ಇವರು ಮಾಡ್ತಾರ, ಇವರು ಫ್ಲಾಟ್ ಅಲ್ಲಿ ಕುತ್ಕೊಳಿಸ್ತಾರ?
ಹೌದು ಹೌದು
ಮಕ್ಕಳು ಒಳ್ಳೇದಾಗ್ಬೇಕಂತ ಹೇಳುದು ಯಾರು ತಂದೆ ತಾಯಿ ಹೇಳುದು ಯಾಕೆ ಮಕ್ಕಳು ಒಳ್ಳೇದಾಗ್ಬೇಕು, ನೀವು ಕೆಲ್ಸಕ್ಕೆ ಹೋಗಿ, ಇವನು ಸುಮ್ಮನೆ ಇಲ್ಲಿ ಕುತ್ಕೊಂಡು ಏನ್ ಮಾಡ್ಲಿದೆ, ಒಬ್ಬರ ಇನ್ನು ಇವರ ಇದ್ದದ್ರಲ್ಲಿ ತಿಂದ್ರೆ ಅವ್ರಿಗೆ ಟಾರ್ಚರ್ ಆಗ್ತದೆ. ನಾವು ಕೊಡುದು ನಮ್ಮ ಹತ್ರ ಕೇಳುದು ತಿನ್ನುದು, ನಮ್ಮ ಹತ್ರ ಕೇಳುದು ತಿನ್ನುದು, ಇವನಿಗೆ ದುಡಿಲಿಕ್ಕೆ ಆಗುದು, ಎಷ್ಟು ದೊಡ್ಡದು ಮಾಡಿದ್ದೇವೆ.
ಹೌದು ಹೌದು, ಕರೆಕ್ಟ್. ಹೌದು ಸರ್, ಹೌದು.
ಈ ಒಳ್ಳೇದ್ರಲ್ಲಿ ಇದ್ದದ್ರಲ್ಲಿ ಇವನನ್ನು ಅಲ್ಲಿ ಕುತ್ಕೊಳ್ಳಿಸಿದ್ದಾರೆ. ಇಲ್ಲದ್ರೆ ಫಸ್ಟ್ ಇಂದ ಸ್ಟಾರ್ಟಿಂಗ್ ಅಂತ ಹೇಳ್ಬೋದಿತ್ತಲ್ಲ, ಇಷ್ಟುವರೆಗೆ 3-4 ವರ್ಷದಲ್ಲಿ ಇವರಿಗೆ ಸರಿ ಇಲ್ಲ, ಟಾರ್ಚರ್ ಮಾಡೋದಾದ್ರೆ ಫಸ್ಟ್ ಅಲ್ಲಿ ಹೇಳ್ಬೋದಿತ್ತು, ನೀವು ಹೋಗಿ ಹೊರಗಡೆ ಹೋಗಿ ನೋಡ್ಬೋದಿತ್ತು.
ಹ್ಞೂ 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 ಹೌದು ಹೌದು. ನೀವು ಕೂಡ ಈಗ
ಈಗ ಹೇಳಿದ್ರೆ ಆಗತ್ತಾ?
ಕಣ್ವಾಣಿ ಮತ್ತು ಶ್ಯಾಮಲ್ ಅವರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಹೋರಾಟವನ್ನು ಮಾಡ್ತಾ ಇದ್ದೀರಾ. ನೀವು ಕೂಡ ಅವ್ರ ಜೊತೆಗೆ ಬೆಂಬಲವಾಗಿ ನಿಂತಿದ್ದೀರಿ.
ಇನ್ನು ಬೆಂಬಲವಾಗಿ ನಿಂತಿದೆ.
ಹ್ಞೂ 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 ಹ್ಞೂ. ಓಕೆ ಓಕೆ ಸರ್, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.